ವರ್ಗಗಳ ಜೊತೆಯಲ್ಲಿ ಸ್ಪರ್ಧೆ ಮಾಡೋಕ್ಕಾಗಲ್ಲ. ಈ ಸಮುದಾಯ ಮುಂದೆ ಅಭಿವೃದ್ಧಿ ಆಗಲಿಕ್ಕೆ ಈ ಕಾಯ್ದೆಯನ್ನು ತರೋದ್ರ ಮೂಲಕ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನವನ್ನು ಮೀಸಲಿಟ್ಟಿರುವುದು ನಾವು ನೋಡ್ತಾ ಇದ್ದೀವಿ. ಆದರೆ ಈ ಅನುದಾನ ಕಾಯ್ದೆಯಲ್ಲಿ ಇರ್ತಕ್ಕಂಥ ಸೆವೆನ್ ಡಿ ಮತ್ತು ಸೆವೆನ್ ಸಿ ಇದರ ನಿಯಮದಂತೆ ಈ ಹಣವನ್ನು ಇತರೆ ಕಾರ್ಯಕ್ರಮಕ್ಕೆ ಬಳಸ್ಬೋದು ಅಂತೇಳಿ ಆ ನಿಯಮ ಸೇರ್ಪಡೆ ಆಗಿದ್ದರಿಂದ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಬಜೆಟ್ ಅಧಿವೇಶನದಲ್ಲಿ ಆ ನಿಯಮ ಸೆವೆನ್ ಡಿ ನಿಯಮನ ಹೋರಾಟಕ್ಕೆ ಮಣಿದು ಆ ಸೆವೆನ್ ಡಿ ನಿಯಮವನ್ನು ರದ್ದು ಮಾಡಿದ್ದಾರೆ. ಆದರೆ ಸೆವೆನ್ ಸಿಯನ್ನು ಮತ್ತೆ ಉಳಿಸ್ಕೊಂಡಿದ್ದಾರೆ. ಆ ಸೆವೆನ್ ಸಿಯನ್ನು ಉಳಿಸ್ಕೊಂಡಿರೋದ್ರಿಂದ ಎರಡು ಸಾವಿರ ಹದಿನಾಲ್ಕರಿಂದ ಇಲ್ಲಿಗಂಟ ಸುಮಾರು ನಾಲ್ಕು ಲಕ್ಷ ಕೋಟಿ ಹಣ ಈ ಎಸ್ ಸಿ ಎಸ್ ಟಿ ಜನಾಂಗದವರಿಗೆ S C P T S P ಪ್ರೋಗ್ರಾಮ್ನಲ್ಲಿ ಮೀಸಲಿಟ್ಟಿದೆ. ಆದರೆ ಈ ನಾಲ್ಕು ಲಕ್ಷ ಹಣ ಇಲ್ಲಿ ಗಂಟ ಸಮಾಜ ಇಲಾಖೆಯಿಂದ ನಮಗೆ ಯಾವುದೇ ರೀತಿ ಆ, ಅಭಿವೃದ್ಧಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ತಾಲೂಕು ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಭಾಗವಹಿಸೋದ್ರ ಮೂಲಕ ಸರ್ಕಾರಕ್ಕೆ ಒಂದು ಹಕ್ಕೊತ್ತಾಯನ ಇಡ್ತಾ ಇದೆ. ಏನು ಹಕ್ಕೊತ್ತಾಯ ಅಂತ ಹೇಳಿದ್ರೆ, ಸೆವೆನ್ ಸಿಯನ್ನು ಕೂಡಲೇ ರದ್ದು ಮಾಡಿ ಆ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಏನು ಬೇರೆ ಬೇರೆ ಇಲಾಖೆಗಳಿರ್ತದೆ ಅದನ್ನು ತೆಗೆದು ಸಮಾಜ ಕಲ್ಯಾಣ ಇಲಾಖೆ ಮೂಲಕ ನೇರವಾಗಿ ಈ ಕುಟುಂಬಗಳಿಗೆ ಈ ಅವರ ಅಕೌಂಟ್ಗೆ ಹಣವನ್ನು ಕಳಿಸ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಮಾಡಬೇಕಂತ ಒಂದು ಡಿಮ್ಯಾಂಡು. ಆಮೇಲೆ ಎರಡನೇದು, ಈಗಾಗಲೇ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ವಿಚಾರದಲ್ಲಿ ಒಂದು ನಿರ್ದೇಶನ ಕೊಟ್ಟಿತ್ತು. ಎಂಪಿರಿಕಲ್ ಡಾಟಾವನ್ನು ಕಲೆಕ್ಟ್ ಮಾಡಿಕೊಂಡು ನೀವು ಒಳ ಮೀಸಲಾತಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತ ಹೇಳಿ ಏನೋ ಒಂದು ನಿರ್ದೇಶನ ಬಂದಿದೆ. ಆ ನಿರ್ದೇಶನದಂತೆ ರಾಜ್ಯ ಸರ್ಕಾರ ಸನ್ಮಾನ್ಯ ನಾಗಮೋಹನ್ ದಾಸ್ ಅವರ ಆ, ಒಂದು ಕಮಿಷನ್ ಆಯೋಗ ಮಾಡೋದ್ರ ಮೂಲಕ ಸುಮಾರು ಎರಡು ತಿಂಗಳ ಕಾಲ ಈ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅಧ್ಯಯನ ಮಾಡೋದ್ರ ಮೂಲಕ ಇವತ್ತು ಎಂಪರಿಕಲ್ ಡಾಟಾ ವರದಿಯನ್ನು ಸಲ್ಲಿಸಿದ್ದಾರೆ. ಈ ವರದಿ ಆಯಿತು. ಅಷ್ಟು ಒತ್ತಡ ಹಾಕೋದ್ರಿಂದ ಇವತ್ತು ಒಳ ಮೀಸಲಾತಿ ಅಂತ ವಿಚಾರ ಆಗಿರಲಿ ಅಥವಾ ಸೆವೆನ್ ಡಿ ಆಗಿರಲಿ ಅಥವಾ ಪಿ ಟಿ ಸಿ ಎಲ್ ಆಗಿರಲಿ, ಪಿ ಟಿ ಸಿ ಎಲ್ ಕಾಯ್ದೆ ಕೂಡ ತಿದ್ದುಪಡಿ ಮಾಡಿದ್ದು ನಮ್ಮ ಒತ್ತಡದಿಂದಲೇ ಮಾಡಿರೋದು.
ಸರ್ ನೋಡಿ.
ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ. ಅದರ ಉದ್ದೇಶ S C S P T S P ಎರಡು ಸಾವಿರದ ಹದಿಮೂರರ ಕಾಯ್ದೆ ಸಮರ್ಪಕವಾಗಿ ಜಾರಿಗೆ ಒತ್ತಾಯಿಸಬೇಕು. ತಿರ್ಗಾ ಏನು ನಮ್ಮ ಜನಗಳಿಗೆ S C P T S P ಹಣ ಬಳಕೆ ಮಾಡ್ತಾಯಿದ್ದೀರಾ, ಕೊಟ್ಟಂಗೆ ಕೊಟ್ಟು ಅದನ್ನು ಬೇರೆ ಕೆಲಸಗಳಿಗೆ ಬಳಕೆ ಮಾಡ್ತಾಯಿದ್ದೀರಾ. ಆ ಬಳಕೆ ಮಾಡೋದನ್ನು ಹಣವನ್ನು ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ನೇರವಾಗಿ ಕೊಡೋ ಕೆಲಸ ಆಗಬೇಕು. ಏನಿವತ್ತು ನಲವತ್ತು ಸಾವಿರ ಕೋಟಿ ವರ್ಷಕ್ಕೆ ತೆಗೆದಿಡ್ತಾ ಇದ್ದೀರಾ, ಅದರಲ್ಲಿ ಹನ್ನೊಂದು ಸಾವಿರ ಕೋಟಿ ನೀವು ಗ್ಯಾರಂಟಿ ಯೋಜನೆ ಬಳಕೆ ಬಳಕೆ ಮಾಡ್ತಾಯಿದ್ದೀರಾ. ಆದರೆ ಅದು ನಮ್ಮ ಸಮುದಾಯಕ್ಕೆ ತಲುಪ್ತಾ ಇಲ್ಲ, ನಮ್ಮ ಸಮುದಾಯದ ಬೆಳವಣಿಗೆ ಕುಂಠಿತವಾಗ್ತಾ ಇದೆ. ಅದರಿಂದ ತಾವುಗಳು ಈ S C P T S P ಹಣ ನೇರವಾಗಿ ನಮಗೆ ತಲುಪ ಮಾಡಬೇಕು. ಸೆವೆನ್ ಸಿಯನ್ನು ರದ್ದು ಮಾಡಬೇಕು. ಮಾಡೋ ಮುಖಾಂತರ ಏನು ನಾವು ಇವತ್ತು ಇಪ್ಪತ್ತ ಎಂಟು ಡಿಸ್ಟಿಕ್ನಲ್ಲಿಯೂ ಪತ್ರಿಕಾಗೋಷ್ಠಿ ಮಾಡಿ ಮನವಿ ಕೊಡ್ತಾ ಇದ್ದೀವಿ. ಇಪ್ಪತ್ತೊಂದನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಸಾವಿರಾರು ಜನ ಸೇರಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ನೀವೇನು ಒಬ್ಬ ಹೆಚ್ಚು ಒತ್ತು ಕೊಟ್ಟಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಸೋಲಿಸಿ ಮನೆಗೆ ಕಳಿಸ್ತೀವಿ ಅಂತ ಹೇಳ್ತಾ,
ತಮ್ಮ ಹೆಸರು?
ನನ್ನ ಹೆಸರು ಬೇಗೂರು ಮುನಿರಾಜು, ಬೆಂಗಳೂರು ವಿಭಾಗ ಸಂಚಾಲಕರು.
ಸರ್, ನೀವು ಹೇಳಿ ಮೊದಲು.
ಸಮಿತಿ ಏನಿವತ್ತು ಪ್ರೆಸ್ ಮೀಟನ್ನು ಕರೆದಿತ್ತು ಎಣ್ಣೂರು ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ. ನಮ್ಮದು ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಮಾಡ್ಕೊಂಡು ಬಂದಂಥವ್ರು ನಾವು. ನಾವು ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹನ್ನೊಂದು ಸಂಚಾಲಕರನ್ನ ನಾನು ನೋಡಿದ್ದೇನೆ. ನಾವು ಕೂಡ ಏನು ಇದು ಮೀಸಲಾತಿ ವರ್ಗೀಕರಣ ಆಗಬೇಕು ಅಂದ್ಬಿಟ್ಟಿದ್ದೇನೆ. ಇಡೀ ರಾಜ್ಯದಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರಾಮಾಣಿಕವಾಗಿ ಹೋರಾಟವನ್ನು ಮಾಡಿ ಎಸ್ ಸಿಗಳಿಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ತಾವು ದನಿ ಎತ್ತಬೇಕು, ಈ ಮೀಸಲಾತಿ ವರ್ಗೀಕರಣ ಆಗಲೇಬೇಕು ಅಂದ್ಬಿಟ್ಟಿದ್ದೇನೆ. ಇಡೀ ರಾಜ್ಯಾದ್ಯಂತ ನಾವು ಮೂವತ್ತೈದು ವರ್ಷಗಳ ಕಾಲ ನಮ್ಮ ಹಿರಿಯರು ಕರ್ನಾಟಕದಲ್ಲಿ ಮೂಲೆ ಮೂಲೆ ಕೂಡ ಹೋರಾಟವನ್ನು ಮಾಡ್ಕೊಂಬಂದಿದ್ದಾರೆ. ಇವತ್ತೇನು ಸುಪ್ರೀಂ ಕೋರ್ಟ್ ಆರ್ಡ್ರ್ ಮಾಡ್ತು, ನಿಮ್ಮ ನಿಮಗೆ ಆ ಸರ್ಕಾರಗಳಿಗೆ ಬಿಟ್ಟಿದ್ದೀವಿ ಅಂದ್ಬಿಟ್ಟಿದ್ದೇನೆ. ಇವತ್ತು ಸರ್ಕಾರಕ್ಕೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ನಿಮ್ಮ ನಿಮ್ಮ ಅಧೀನದಲ್ಲಿದೆ ಇವತ್ತು ಕರ್ನಾಟಕ ನಿಮ್ಮನ್ನು ನೋಡ್ತಾ ಇದೆ, ಇಡೀ ರಾಜ್ಯ ನಿಮ್ಮನ್ನು ನೋಡ್ತಾ ಇದೆ. ಇವತ್ತೇನು ಅಧಿವೇಶನ ಕರೆದಿದ್ದೀರಿ, ಇವತ್ತೇನು ನಾಗಮೋಹನ್ ದಾಸ್ ಅವರು ನಿಮಗೆಲ್ಲ ಕೂಡ ಕೂಡೀಕರಣ ಮಾಡಿಕೊಟ್ಟಿದ್ದಾರೆ. ದಲಿತರಿಗೆ ಇವತ್ತು ಕೂಡ ನಾವು ಹಿಂದೆ ಇದ್ದೀವಿ. ಇವತ್ತು ಕೂಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಣ್ಣೂರು ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಸಿ ಎಮ್ಗಳಿಗೆ ನಾವು ನೈಟು ಬುಲ್ಡೆ ಕೂಡ ಹೊಡೆದೋಗಿತ್ತು, ನನ್ನ ಕಾಲು ಕೂಡ ಮುರಿದೋಗಿತ್ತು. ಅವತ್ತು ಜಯಣ್ಣವರು, ಕೋಲಾರ ಶಿವಣ್ಣವರು, ಆಮೇಲೆ ಭದ್ರಾವತಿ ಸತ್ಯ, ಆಮೇಲೆ ಎಣ್ಣೂರು ಶ್ರೀನಿವಾಸು, ನನಗೆ ಎಲ್ಲ ನಮಗೆ ಏಟುಗಳಾಗಿದ್ದಂಥವ್ರು. ಅವಾಗ ಏನು ನಮ್ಮ ಡಿ ಸಿ ಪಿ ರವಿಕಾಂತೇಗೌಡರಿದ್ದರು. ಆ ಟೈಮ್ನಲ್ಲಿ ನನಗೆ ಕಾಲು ಪ್ಯಾಚರ್ ಆಗಿತ್ತು, ಮನುಷ್ಯನಿಗೆ ಬುಲ್ಡೆ ಹೊಡೆದೋಗಿತ್ತು. ಭಾಳ ಉಗ್ರವಾಗಿ ರಾತ್ರಿ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ನಾವು ನಾವು ಎರಡು ಸಾವಿರ ಜನ ಮುತ್ತಿಗೆ ಹಾಕಿದಂಥ ಸಂದರ್ಭದಲ್ಲಿ ಐದು ಗಂಟೆ ಅಷ್ಟೊತ್ತಿಗೆ ಐದು ಸಾವಿರ ಜನ ಪೊಲೀಸರು ಬಂದಂಥದ್ದು. ಅಲ್ಲಿ ಒಂದು ಲಾರಿ ಚಪ್ಪಲಿ ಸಿಕ್ತು. ಆ ಥರದಲ್ಲಿ ಎಸ್ ಎಂ ಕೃಷ್ಣಂಗೂ ಕೂಡ ನಾವು ಮುತ್ತಿಗೆ ಹಾಕೊಂಡ್ಬಂದಿದ್ದೀವಿ. ಇಡೀ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ ಏನು ಹೋರಾಟ ಮಾಡ್ತು, ಇವತ್ತು ಒಂದು ನಮಗೆ ಜಯ ಸಿಕ್ಕಿದೆ. ಇಡೀ ಹಿರಿಯರು ಪ್ರಾಣತ್ಯಾಗ ಮಾಡಿದ್ದಾರೆ. ಇವತ್ತು ಹಲವಾರು ಜನರು ತೀರೋಗಿದ್ದಾರೆ. ಇವತ್ತು.